ಶಾಲೆಯಲ್ಲಿಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಮೂರು ವರ್ಷಗಳಿಗೆ ಎಸ್ ಡಿ ಎಂ ಸಿ ಸದಸ್ಯರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಪ್ರಕ್ರಿಯೆಯಲ್ಲಿ ಶ್ರೀಯುತ ಮುತ್ತಣ್ಣನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗುಣಾತ್ಮಕ ಫಲಿತಾಂಶಕ್ಕಾಗಿ ಶಾಲೆಯ ಶಿಕ್ಷಕರಿಂದ ಹಾಗೂ ಎಸ್ ಡಿ ಎಂ ಸಿಯಿಂದ ವಿದ್ಯಾರ್ಥಿಗಳನ್ನು ಅಭಿನಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಧಿಕಾ ಜಿ ಹೆಚ್ ಶೇಕಡ ತೊಂಬತ್ತೊಂದು ಅಂಕವನ್ನು ಅಂಕಗಳನ್ನು ಗಳಿಸುವ ಮೂಲಕ ಶಾಲೆಗೆ ಅತ್ಯಧಿಕ ಅಂಕವನ್ನು ಗಳಿಸಿದ ವಿದ್ಯಾರ್ಥಿಯಾಗಿರುತ್ತಾಳೆ. ವಿಲಾಸ್ ದ್ವಿತೀಯ ಸ್ಥಾನ ಹಾಗೂ ಕವಿತಾ ವೈ ಎಸ್ ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳಿಂದಲೂ ಶಿಕ್ಷಕರನ್ನು ಸನ್ಮಾನಿಸುವ, ಗೌರವಿಸುವ ಒಂದು ಕಾರ್ಯಕ್ರಮ ಜರುಗಿತು. ವಿದ್ಯಾರ್ಥಿಗಳು ಎಲ್ಲ ಶಿಕ್ಷಕರನ್ನು ಗೌರವಿಸುವ ಮೂಲಕ ವಿದ್ಯೆ ಕಲಿಸಿದ ಗುರುಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಮಾಡಿದರು. ಹಿಂದಿಯಲ್ಲಿ ಶೇಕಡ ನೂರು ಅಂಕ ಗಳಿಸಿದ ರಾಧಿಕಾಳಿಗೆ ಹಿಂದಿ ಶಿಕ್ಷಕರಾದ ಆಯಿಷಾ ಸಿದ್ದಿಕಿ ಅವರಿಂದ ನಗದು ಪುರಸ್ಕಾರ. ನಮ್ಮ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಉಪಸ್ಥಿತಿಯು ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿಸಿತು. ಸಮಯವೇ ಮೌಲ್ಯವಾದ ಈಗಿನ ಕಾಲದಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೀ ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾಭಿಮಾನದಿಂದ ನಮ್ಮೊಂದಿಗೆ ಕಳೆದಿರುವ ತಮ್ಮೆಲ್ಲರಿಗೂ ಕೂಡ ನಮ್ಮ ಅನಂತ ಅನಂತ ಧನ್ಯವಾದಗಳು. ಎರಡು ಸಾವಿರದ ಆರರಲ್ಲಿ ಆರಂಭವಾದ ನಮ್ಮ ಶಾಲೆಯ ಶಾಲೆಯನ್ನು ಸೂಚಿಸುವ ನಾಮಫಲಕದ ಉದ್ಘಾಟನಾ ಸಮಾರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬ್ಯಾಂಡ್ ಸೆಟ್ನೊಂದಿಗೆ ಎಲ್ಲ ಗಣ್ಯರನ್ನು ಉದ್ಘಾಟನಾ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದಾರೆ. ಎಲೆಮರೆಯ ಕಾಯಿಯಂತಿರುವ ನಮ್ಮ ಶಾಲೆಯನ್ನು ಹುಡುಕಾಡುವುದರಲ್ಲಿ ಪರದಾಡಿದವರು ಅದೆಷ್ಟೋ ಮಂದಿ. ಈ ಪರದಾಟಕ್ಕೆ ತಿಲಾಂಜಲಿಯನ್ನು ಇಟ್ಟವರು ಶ್ರೀಮತಿ ಸುರೇಂದ್ರ ಸಿಂಧು ದಂಪತಿಗಳು. ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.